ಎಲ್ಲೊಂಟ್ರವ? ರೆಡಿಯಾಗಿ ಕೂತ್ಬಿಟ್ಟಿದ್ದಿ, ಹೊರಗಡೆ ಹೊಂಟ್ರಾ? ಹಾಂ, ಎಸ್ ಎಸ್. ಶಿವ ಜೊತೆ ಹೋಯ್ತಾ ಇದ್ಯಾ? ಇನ್ಯಾರ ಜೊತೆ ಹೋಗ್ತಾರೆ ಮಮ್ಮಿಲ್ಲ? ನಾಳೆ ವಾಪಸ್ ಅವ್ರ ದೇಶಕ್ಕೆ ಹೋಗ್ತಾಳಂತೆ. ಹೌದಾ? ನಾಳೆ ಹೋಗ್ತೀರಾ ನಿಮ್ಮ ದೇಶಕ್ಕೆ? ಹೌದು. ಇನ್ನೊಂದು ದಿವಸ ಇರೋದಲ್ವಾ ಮಮ್ಮಿಲ್ಲ? ಅದೇನು ಪಕ್ಕದಲ್ಲಿರೋ ಊರ, ಇನ್ನೊಂದು ದಿವಸ ಬಿಟ್ಟು ಹೋಗು ಅನ್ನಕ್ಕೆ? ರಿಟರ್ನ್ ಟಿಕೆಟ್ ಯಾವಾಗಿರುತ್ತೋ ಅವಾಗಲೇ ಹೋಗ್ಬೇಕು. ಹಂಗಾ? ಮತ್ತೆ ಇನ್ನೇನು ಸಮಾಚಾರ? ನಮ್ಮೂರೆಲ್ಲ ಹೆಂಗಿದೆ? ಚೆನ್ನಾಗಿದೆ. I love India. ಹ್ಞೂ, ಮತ್ತೆ ನಮ್ಮ ದೇಶ ಅಂದರೆ ಸುಮ್ಮನೆನಾ? ಅದರಲ್ಲೂ ನಮ್ಮ ಕರ್ನಾಟಕ ಅಂದರೆ ಹೆಮ್ಮೆ ನಮಗೆ. ಯಾ ಯಾ. ಮತ್ತೆ ನಮ್ಮ ಶಿವು ಹೆಂಗೆ? ಮೊಮ್ಮಿಲ್ಲ, ಅದನ್ನ ಯಾಕೆ ಕೇಳ್ತಿದ್ದೀರಾ? ಸುಮ್ಮನಿರು, ಗೊತ್ತಾಗಲ್ಲ ನಿಮಗೆ. He is very good person. ಅಯ್ಯೋ ಪಾಪ, ಅವನೇನೋ ಒಳ್ಳೆಯವನೆಯ, ಅವನ ಹೆಂಡತಿ ಜೊತೆನೇ ಚೆನ್ನಾಗಿಲ್ಲ, ನೆಮ್ಮದಿಯಾಗೇ ಇಲ್ಲ ಅವನು. ವೈ? ಅವ್ರದ್ದು ಲವ್ ಮ್ಯಾರೇಜ್ ಅಲ್ವಾ? ಹಾಂ, ಆದರೂ ಈಗ ಅವಳ ಕಂಡ್ರೆ ಇಷ್ಟನೇ ಇಲ್ಲ ಅವನಿಗೆ. ಬಲವಂತದಿಂದ ಸಂಸಾರ ಮಾಡ್ತಿದ್ದಾನೆ. Oh, is it so sad? ಹ್ಞೂ, ನಮಗೂ ಸ್ಯಾಡೆ. ಪಾಪ ನನ್ನ ಮಗ, ಇಷ್ಟಪಟ್ಟು ಮದುವೆ ಆಗಿ ಹೆಂಡತಿ ಜೊತೆ ಖುಷಿಯಾಗೇ ಇಲ್ಲ, ಬಲವಂತದಿಂದ ಸಂಸಾರ ಮಾಡ್ತಿದ್ದಾನೆ. ಮೊಹಮಿನ್ಲಾ, ಏನು ಮಾತಾಡ್ತಿದ್ದೀರಾ ನೀವು? ನೀವೇನು ಮಾತಾಡ್ತಿದ್ದೀರಾ ಅಂತ ಗೊತ್ತಿದೆ ತಾನೇ ನಿಮಗೆ? ಶಿವು ಗಿವು ಕಿವಿಗೆ ಬಿದ್ದರೆ ಏನು ಗತಿ? ಮೊದಲೇ ಇಷ್ಟೆಲ್ಲ ಆಗಿದೆ, ಮತ್ತೆ ಏನು ಮಾಡಕ್ಕೆ ಕೊಟ್ಟಿದ್ದೀರಾ ನೀವು? ಇವಳೇನಾದ್ರೆ ಹೋಗಿ ಹೇಳಲ್ವಾ? ಶಿವುಗೆ ಹೇಳ್ಬಿಟ್ರೆ ಏನು ಮಾಡ್ತೀರಾ? ಅಯ್ಯೋ ರೀಟಾ, ಇದನ್ನ ನನ್ನ ಮಗನಿಗೆ ಹೇಳ್ಬೇಡಮ್ಮ. ಆಮೇಲೆ ಯಾರ್ಯಾರ ಹತ್ರನೂ ಹೇಳ್ತಿದ್ದೀನಿ ಅಂತ ಕೋಪ ಮಾಡ್ಕೊಂಡು ನನ್ನ ಜೊತೆ ಆಮೇಲೆ ಮಾತು ಬಿಟ್ಬಿಡ್ತಾನೆ. ಇದನ್ನೆಲ್ಲ ನಾನು ನಿನ್ನ ಜೊತೆ ಹೇಳ್ದೆ ಅಂತ ಅವ್ನಿಗೆ ಹೇಳ್ಬಿಡ್ಬೇಡ. No no, it's okay. But ಅವ್ರು ಚೆನ್ನಾಗಿದ್ದೀನಿ, ನನ್ನ ವೈಫ್ ಜೊತೆ ತುಂಬ ಲವ್ ಮಾಡಿ ಮದುವೆ ಆಗಿದ್ದೇನೆ ಅಂತ ಹೇಳಿದ್ದಾರೆ. ನೀವು ನೋಡಿದ್ರೆ ಹೀಗೆ ಹೇಳ್ತಿದ್ದೀರಲ್ಲ. ಅಯ್ಯೋ, ಇನ್ನೇನು ಹೇಳೋನು? ಹಂಗೆ ತಾನೇ ಹೇಳ್ಬೇಕು ಎಲ್ಲರಿಗೂ. ಆಮೇಲೆ ನಾನು ಹೇಳ್ದೆ ಅಂತ ಮಾತ್ರ ಹೇಳ್ಬೇಡ. ಓಕೆ. ರೀಟಾ, ರೆಡಿನಾ? ಹೊರಡೋಣ? Yeah, sure. ಇವತ್ತು ಹೊರಗಡೆ ಹೋಗ್ತಾ ಇದ್ದೀರಾ? ಹೌದಮ್ಮ, ಇವತ್ತು ಕೊನೆ ದಿನ ಅಲ್ವಾ, ನಾಳೆ ವಾಪಸ್ ಹೊರಟೋಗ್ತಾರೆ. ಸರಿ ಸರಿ, ಹೋಗಿ ಬನ್ನಿ. ಕಮ್ ರೀಟಾ. ಮಾಮಿನ್ಲಾ, ಏನು ಮಾಡ್ತಿದ್ದೀರಾ? ಯಾಕೆ ಹಂಗೆ ಹೇಳಿದ್ರಿ? ನಂಗೆ ಅರ್ಥನೇ ಆಗ್ತಿಲ್ಲ. ನಿನಗೆ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಆ ಹುಡುಗಿಗೆ ನಮ್ಮ ಶಿವು ಅಂದರೆ ಇಷ್ಟ ಅನಿಸ್ತದೆ. ಅದೇಂಗೆ ಹೇಳ್ತೀರಾ? ಅಯ್ಯೋ, ಫೋನಲ್ಲಿ ನಂಬರ್ ಸೇವ್ ಮಾಡ್ಕೊಂಡವಳೆ. ಏನಂತ? ಕ್ರಶ್ ಅಂತ ಸೇವ್ ಮಾಡ್ಕೊಂಡವಳೆ. ಹಾಂ, ನೀವೇನು ನೋಡಿದ್ರಿ? ಬೆಳಿಗ್ಗೆ ನೋಡಿದೆ ಅಮ್ಮ, ಅವನು ಅವಳ ನಂಬರ್ಗೆ ಕಾಲ್ ಮಾಡ್ತಿದ್ನಾ, ಮನೇಲಿ ಕಾಣ್ತಿಲ್ಲ ಅಂತ. ಇಲ್ಲೇ ಹೊರಗಡೆ ಇದ್ಲು, ಹಂಗೆ ನೋಡಿದೆ ಫೋನ್ ಬರ್ತಿದೆಯಲ್ಲ ಅಂತ. ಯಾರೋ ಕ್ರಶ್ ಅಂತ ನೋಡಿದೆ. ಅವಾಗ ಶಿವನೇ ಬಂದ. ಅಮ್ಮ, ನಿನ್ ಕೈಲಿದ್ಯಾ ಫೋನು? ನಾನೇ ಮಾಡ್ತಿರೋದು, ರೀಟಾ ಕಾಣ್ದಿಲ್ವಲ್ಲ ಅಂತ ಅಂದ. ಅವಾಗ ಗೊತ್ತಾಯ್ತು. ನಾನು ಅವ್ನಿಗೇನು ಹೇಳಿಲ್ಲ, ಇಲ್ಲೇ ಹೊರಗಡೆ ಇರ್ಬೇಕು ನೋಡಪ್ಪ ಅಂತಂದೆ. ಆಮೇಲೆ ಹಂಗೆ ಫೋನ್ ಇಟ್ಟು ಹೋದೆ. ಅವನೇನು ಫೋನ್ ನೋಡ್ತಿದ್ನಾ? ಹೌದಾ? ಹೌದು, ಎಲ್ಲರ ಮನೇನೂ ಬಿಟ್ಟು ಶಿವ ಮನೆಗೆ ಹೋಗ್ಬೇಕು ಅಂತ ಬಂದಿದ್ದಾಳೆ ಅಂದರೆ ಏನರ್ಥ? ನನ್ನ ಮಗನ ಮೇಲೆ ಲವ್ ಇರ್ಬೇಕು ಅವಳಿಗೆ. ಅಯ್ಯೋ, ಅದಕ್ಕೆ ಇಷ್ಟ ಇಲ್ಲದೆ ಇದ್ದಾನೆ, ಚೆನ್ನಾಗಿಲ್ಲ ಅಂತ. ಅದರಿಂದ ಏನಾಗುತ್ತೆ? ಅವಳು ಹೇಳಿದ್ರೆ ಎಂಥ ದೊಡ್ಡ ಅನಾಹುತ ಆಗುತ್ತೆ ಅಂತ ಗೊತ್ತಾ? ಏ, ಹೇಳ್ಬೇಡ ಅಂತ ಹೇಳಿದಿನಲ್ಲ, ಹೇಳಲ್ಲ ಬಿಡು. ನಾನು ಈ ಆಟಕ್ಕೆಲ್ಲ ಇಲ್ಲ. ನೀವು ನಾನು ಕೇಳದೆ ಏನೇನೋ ಮಾಡ್ತೀರಾ, ಏನಾದರೂ ಮಾಡ್ಕೊಳ್ಳಿ, ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು. ಸರಿ, ನಂಗೆ ಹೊರಗಡೆ ಕೆಲಸ ಇದೆ, ಹಂಗೆ ಪಾರ್ಟಿನೂ ಇದೆ, ಮುಗಿಸ್ಕೊಂಡು ನೈಟ್ ಲೇಟಾಗಿ ಬರ್ತೀನಿ ಮಾಮಿಲ್ಲ. ಹಾಂ, ಓಕೆ ಅಮ್ಮ, ಸರಿ. ಓಕೆ, ಬಾಯ್. ಹಾಂ, ಬಾಯ್ ಬಾಯ್.
ಮತ್ತೆ ಶಿವು?
ಏನಿಲ್ಲ ರೀಟಾ, ನಮ್ಮ ಮನೇಲಿ ಇದ್ದಿದ್ದು ನಿಮ್ಗೆ ಖುಷಿ ಆಯ್ತಾ? ಏನು ಬೇಜಾರೇನಿಲ್ಲ ಅಲ್ಲ? ಅಷ್ಟೊಂದು ಜನ ಆಫೀಸರ್ ಇದ್ದಾರೆ, ಅವ್ರ ಮನೆಯೆಲ್ಲ ಬಿಟ್ಟು ನಮ್ಮ ಮನೆಗೆ ಬಂದಿದ್ದೀರಂದರೆ ನನಗೂ ತುಂಬ ಖುಷಿ ಇದೆ. ನಿಮ್ಗೇನೂ ಹರ್ಟ್ ಆಗಿಲ್ಲ ಅಂತ ಅನ್ಕೊಂತೀನಿ.
ನೋ ಶಿವು, ತುಂಬ ಖುಷಿ ಇತ್ತು. ಅದಕ್ಕೆ ಅಲ್ವಾ ನಿಮ್ಮನೆಗೆ ಬಂದಿದ್ದು. ತುಂಬ ಖುಷಿ ಆಯಿತು, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡ್ರು. ಮತ್ತೆ Shivu, I want say something.
Yes Rita, ಏನು ಹೇಳಿ.
ಇದು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಹೇಳಿ, ಪರವಾಗಿಲ್ಲ.
ನಾನು ನಿಮ್ಮನೆಗೆ ಯಾಕೆ ಬಂದೆ ಅಂದರೆ, I like you.
ಹಾಂ ಗೊತ್ತು, ನಾನು ಇಷ್ಟ ಆಗಿ ನಮ್ಮ ಮನೆಗೆ ಬರ್ಬೇಕಂತನಲ್ವ ಬಂದಿದ್ದು. ಖುಷಿ ಇದೆ ನನಗೂ.
ಲೈಕ್ ಅಷ್ಟೇ ಅಲ್ಲ, ನಾನು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. I love you Shivu.
What Rita, what are you talking?
Yes Shivu, I love you very much. You marry me?
What rubbish, please stop joking, I don't like it.
No Shivu, I am serious. I love you, I love you very much. ನಾನು ನಿನ್ನ ಮದುವೆ ಆಗ್ಬೇಕು ಅನ್ಕೊಂಡಿದ್ದೀನಿ.
Are you mad Rita? ನನಗೆ ಮದುವೆ ಆಗಿದೆ ಅಂತ ನಿಮಗೆ ಗೊತ್ತಲ್ವಾ?
ಎಸ್, ಬಟ್ ನೀನು ಹ್ಯಾಪಿಯಾಗಿ ಇಲ್ಲ ಅಲ್ಲ ನಿನ್ನ ವೈಫ್ ಜೊತೆ?
ಏನೋ ನಿನ್ಗೆ ಯಾರು ಹೇಳಿದ್ದು? ನನ್ನ ಹೆಂಡತಿ ಜೊತೆ ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ಫ್ಯಾಕ್ಟ್ ನಮ್ಮದು ಲವ್ ಮ್ಯಾರೇಜ್. ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮದುವೆ ಆಗಿದ್ದೀವಿ, ತುಂಬ ಹ್ಯಾಪಿ ಆಗಿದ್ದೀವಿ. ನೀನು ಈ ರೀತಿ ಹೇಳ್ತಿದ್ಯಲ್ಲ.
ನೋ ಶಿವು, ನೀನು ಸುಳ್ಳು ಹೇಳ್ತಾ ಇದೀಯಾ. ನೀನು ಲವ್ ಮ್ಯಾರೇಜ್ ಆಗಿರ್ಬೋದು, ಬಟ್ ನಿನ್ನ ವೈಫ್ ಜೊತೆ ನೀನು ಹ್ಯಾಪಿಯಾಗಿಲ್ಲ, ಫೋರ್ಸ್ಫುಲ್ ಇದೆಯಾ ಅಂತ ನನಗೆ ಗೊತ್ತು. ಇನ್ಫ್ಯಾಕ್ಟ್ ನನಗೆ ನಿನ್ನಂದ್ರೆ ತುಂಬ ಇಷ್ಟ. ಪ್ಲೀಸ್ ನನ್ನ ಮದುವೆ ಆಗ್ತೀರಾ?
No no Rita, what is this? ನಾನು ನನ್ನ ಹೆಂಡತಿ ಜೊತೆ ಚೆನ್ನಾಗಿಲ್ಲ ಅಂತ ನಿನ್ಗೆ ಯಾರು ಹೇಳಿದ್ದು?
ಅದು ಯಾರೋ ಹೇಳಿದ್ರು.
ಅದೇ ಯಾರು?
ಇರಲಿ ಬಿಡು, ನಿನಗೆ ನಾನಂದ್ರೆ ಇಷ್ಟ ಇಲ್ಲ.
ನೋಡು ರೀಟಾ, ನನ್ನ ಹೆಂಡತಿ ಅಂದರೆ ನಂಗೆ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ಈ ಜನ್ಮಕ್ಕೆ ಅವಳೊಬ್ಬಳೇ ನನ್ನ ಹೆಂಡತಿ. ಯಾರನ್ನೂ ಲವ್ ಮಾಡಲ್ಲ, ಮದುವೆನೂ ಆಗಲ್ಲ. ಸುಮ್ಮನೆ ಈ ಥರ ಎಲ್ಲ ನಂಗೆ ಇಷ್ಟ ಆಗಲ್ಲಪ್ಪ. Very bad.
It's okay, ಪರವಾಗಿಲ್ಲ ಬಿಡು. ನಿನಗೆ ನಾನು ಇಷ್ಟ ಆಗ್ತೀನಿ ಅಂತ ಪ್ರಪೋಸ್ ಮಾಡಿದೆ, ಆದರೆ ಒಂದೇ ಒಂದು ಮಾತು, ನೀನು ನಿನ್ನ ವೈಫ್ ಜೊತೆ ರಿಲೇಶನ್ಶಿಪ್ ಕಟ್ ಮಾಡಿಕೊಂಡ್ರೆ ನನ್ನ ಮಾತ್ರ ಮರಿಬೇಡ.
What nonsense. ಸರಿ, ನಿನ್ಗೆ ಯಾರು ಹೇಳಿದ್ದು ನಾವಿಬ್ರು ಚೆನ್ನಾಗಿಲ್ಲ ಅಂತ? ನನಗೆ ಗೊತ್ತಾಗ್ಬೇಕು ಇವಾಗ.
ಇರಲಿ ಬಿಡು.
ಇಲ್ಲ ಇಲ್ಲ, ನೀನು ಇವಾಗ ಹೇಳಲೇಬೇಕು.
ಅದು ನಿಮ್ಮ ಮಾಮ್ ಹೇಳಿದ್ದು.
ಏನು, ನಮ್ಮಮ್ಮನ?
ಹೌದು, ನನ್ನ ಮಗ ಲವ್ ಮಾಡಿ ಮದುವೆ ಆಗಿದ್ದಾನೆ, ಹೆಂಡತಿ ಜೊತೆ ಖುಷಿಯಾಗಿಲ್ಲ, ನೆಮ್ಮದಿಯಿಂದ ಇಲ್ಲ ಅಂತ ಹೇಳಿದ್ರು. ನನಗೂ ನಿನ್ನ ಮೇಲೆ ಲವ್ ಇತ್ತಲ್ಲ, ನನ್ನ ಮದುವೆ ಆಗ್ತೀಯ ಅಂತ ಕೇಳಿದೆ. It's okay ಬಿಡು.
ಅಮ್ಮ ಹಿಂಗಿಲ್ಲ ಹೇಳಿದ್ರ? ನನಗೆ ನಂಬಕ್ಕೆ ಆಗ್ತಿಲ್ಲ. ನೋಡು ರೀಟಾ, ಇದನ್ನೆಲ್ಲ ನಿಜವಾಗ್ಲೂ ನಮ್ಮಮ್ಮನೇ ಹೇಳಿದ್ರ?
ಹಾಂ ಎಸ್ ಶಿವು, ನಿಮ್ಮ ಮಮ್ಮಿ ಹೇಳಿದ್ದು.
ಅವ್ರು ಯಾಕೆ ಹಿಂಗೆಲ್ಲ ಹೇಳ್ತಾರೆ? ನಾವಿಬ್ರು ಚೆನ್ನಾಗೇ ಇದೀವಂತ ಗೊತ್ತಲ್ಲ, ಅಂದರೂ ಈ ಥರ ಹೇಳಿದ್ರ? ಅದು ಇವ್ರ ಹತ್ರ ಹೇಳಕ್ಕೆ ಏನು ಕಾರಣ? ಇವ್ರ ಹತ್ರ ಹೇಳೋ ಅವಶ್ಯಕತೆ ಏನಿದೆ? ಅಮ್ಮ ಯಾಕೆ ಹಿಂಗೆ ಮಾಡಿದ್ರು? ಇವ್ರಿಗೆ ಮೊದಲೇ ನಾನು ಪೂಜಾ ಮದುವೆ ಆಗೋದು ಇಷ್ಟ ಇರಲಿಲ್ಲ. ಇವ್ರು ಬದಲಾಗಿದ್ದಾರಾ, ಇನ್ನೂ ಹಂಗೆ ಇದ್ದಾರಾ? ನಾವಿಬ್ರು ಚೆನ್ನಾಗಿರ್ಬಾರ್ದು ಅಂತ ಈ ರೀತಿ ಹೇಳಿದ್ರ? ಒಂದು ಅರ್ಥ ಆಗ್ತಿಲ್ಲ. ಇಲ್ಲ, ಇವತ್ತೆಲ್ಲ ಗೊತ್ತಾಗಬೇಕು. ಅಮ್ಮ ಯಾಕೆ ಆ ರೀತಿ ಹೇಳಿದ್ರು ಅಂತ ನಾನು ತಿಳ್ಕೊಳ್ಳೇಬೇಕು. ಈ ಥರ ಎಲ್ಲ ಕೇಳಬಾರ್ದಿತ್ತು ಅವರು. ಎಲ್ಲ ಗೊತ್ತಿದ್ದು ನಾವು ಚೆನ್ನಾಗಿದ್ದೀವಿ ಅಂತ ಗೊತ್ತಿತ್ತು ಹೇಳಿದ್ದಾರೆ ಅಂದರೆ ಏನು ಕಾರಣ?
ಹೋಗ್ಲಿ ಬಿಡು, ನೀನು ನನ್ನ ರಿಜೆಕ್ಟ್ ಮಾಡಿದ್ಯಾ ಅಂತ ಏನು ಬೇಜಾರಿಲ್ಲ, ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕು. ನಾನು ನಾಳೆ ಹೊರಡ್ತಾ ಇದ್ದೀನಿ. ಟೇಕ್ ಕೇರ್ ಶಿವು, ಇವತ್ತೇ ನಾನು ಹೋಗ್ತಿದ್ದೀನಿ.
ಇವತ್ತೇ ಹೋಗ್ತಿದ್ದೀರಾ? ನಾಳೆ ಅಲ್ವಾ ಫ್ಲೈಟ್ ಇರೋದು?
ಎಸ್, ಬಟ್ ನೀನು ರಿಜೆಕ್ಟ್ ಮಾಡಿದ್ದು ಹರ್ಟ್ ಆಯಿತು. ಸೊ ಮತ್ತೆ ನಿಮ್ಮ ಮನೆಗೆ ಬರೋಕ್ಕೆ ಮನಸ್ಸಿಲ್ಲ. Please don't mind. ನೀವು ರಿಜೆಕ್ಟ್ ಮಾಡಿದ್ರಿ ಅಂತ ಅಲ್ಲ, ಬಟ್ ಆದರೂ it's feeling ನನ್ಗೆ ಹಾಗೆ ಅನಿಸ್ತಿದೆ.
ಮತ್ತೆಲ್ಲ ಹೋಗ್ತೀರಾ?
ಯಾವುದಾದ್ರೂ ಹೋಟೆಲ್ಗೆ ಹೋಗಿ ನಾಳೆ ಹೊರಡ್ತೀನಿ.
ಇಲ್ಲ, ಪರವಾಗಿಲ್ಲ, ಬನ್ನಿ ನಮ್ಮನೆಗೆ, ನಾಳೆ ಹೊರಡಿವ್ರಂತೆ.
No, please Shivu, don't mind.
Sorry Rita, ನನ್ನಿಂದ ಏನಾದರೂ ಬೇಜಾರಾಗಿದ್ರೆ ಸಾರಿ. ಬಟ್ ನಿನಗೆ ಗೊತ್ತಲ್ವಾ, ನಾನು ಮದುವೆ ಆಗಿದ್ದೀನಿ, ಎಸ್ಪೆಷಲಿ ಲವ್ ಮ್ಯಾರೇಜ್ ನಂದು. ನಿನಗೆ ಹರ್ಟ್ ಆಗಿದ್ರೆ I am sorry.
It's okay, it's okay Shivu, you don't worry, I am okay. ನೀನು ಖುಷಿಯಾಗಿರು, ನಾನು ಹೊರಡ್ತೀನಿ.
ಅಲ್ಲ, ಇವತ್ತೊಂದಿನ ಅಲ್ವಾ, ಇರ್ಬೋದಿತ್ತಲ್ಲ. ಇಲ್ಲಿ ನಡೆದಿದ್ದೆಲ್ಲ ಮರ್ತ್ಬಿಡಿ, ನಾನು ಇಲ್ಲೇ ಮರ್ತ್ಬಿಡ್ತೀನಿ. ಬನ್ನಿ ಮನೆಗೆ ಹೋಗೋಣ, ನಾಳೆ ಹೊರಡಿವ್ರಂತೆ.
No, no, please don't force. I am okay, you carry on.
Okay Rita, take care. ನನ್ನಿಂದ ಏನಾದರೂ ಬೇಜಾರಾಗಿದ್ರೆ I am sorry.
No, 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 no Shivu, ಏನು ಬೇಜಾರಿಲ್ಲ, ನಿಮ್ಮನೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ನಾನು ಬರ್ತೀನಿ, ಬಾಯ್.
ಹಾಂ, ಓಕೆ, ಬಾಯ್, ಟೇಕ್ ಕೇರ್. ನಾಳೆ ಕಾಲ್ ಮಾಡಿ ಫ್ಲೈಟ್ ಹತ್ತುವಾಗ.
Yeah, sure, bye, take care.
ಅಲ್ಲ, ನಮ್ಮಮ್ಮ ಯಾಕೆ ಹಿಂಗಂದ್ರು? ಅದು ಇವಳ ಜೊತೆ ಹೇಳೋಂಥ ಅವಶ್ಯಕತೆ ಏನಿದೆ? ಈ ಥರ ಎಲ್ಲ ಯಾಕೆ ಹೇಳ್ತಿದ್ದಾರೆ? ಇವತ್ತು ಬಿಡಬಾರ್ದು, ಕೇಳೇ ಕೇಳ್ತೀನಿ. ಮೊದಲೇ ಒಂದ್ಸಲ ಹೇಳಿದ್ದಾರೆ ನನ್ನ ಪೂಜಾ ಮದುವೆ ಆಗೋದು ಇಷ್ಟ ಇರಲಿಲ್ಲ, ಮತ್ತೇನಾದರೂ ಇವ್ರು ಅದೇ ಥರ ಆಗಿದ್ದಾರಾ? ಇವತ್ತು ಬಿಡಬಾರ್ದು, ಕೇಳೇ ಕೇಳ್ತೀನಿ ಇವ್ರ ಹತ್ರ ಯಾಕೆ ಹಿಂಗೆ ಹೇಳಿದ್ಯಾ ಅಂತ. ಮುಂದುವರಿಯುವುದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.